Mobile number ಹೇಳಿ.
99311.
ನಮ್ಮ ಮಲೆಯ ಮಹದೇಶ್ವರ ಯೂಟ್ಯೂಬ್ ಚಾನಲ್ನ ಚಂದಾದಾರರು ನಮ್ಮ ಶಂಕರ್ ಅವರು ಬೆಳಗಾಮಿಂದ ಬಂದಿರ್ತಾರೆ. ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಪುಣ್ಯಕ್ಷೇತ್ರಕ್ಕೆ ಬೆಳಗಾಮಿಂದ ಬಂದು ಸೊ ಅವರು ಸುಮಾರು 25 ಕೆಜಿ ಅರಿಶಿಣವನ್ನು ನಮ್ಮ ದಾಸೋಹಕ್ಕೆ ವಿತರಿಸಿರ್ತಕ್ಕಂಥ ಒಂದು ಪುಣ್ಯದ ಕಾರ್ಯವನ್ನು ಮಾಡಿರ್ತಾರೆ. ಸೊ ನನ್ನ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಒಂದು ಸಣ್ಣ ಸಲಹೆಯನ್ನು ನೀಡ್ತಾ ಇದ್ದೀನಿ. ಸಾಮಾನ್ಯವಾಗಿ ದಾಸೋಹ ಸಂಬಂಧಿತ ಅಲ್ಲಿ ಬೇಕಾದಂತಹ ಎಲ್ಲ ಸಾಮಗ್ರಿಗಳನ್ನು ನಮ್ಮ ಮಲೆ ಮಹದೇಶ್ವರನ ಭಕ್ತಾದಿಗಳು ವಿತರಿಸ್ತಾರೆ. ಅದರಲ್ಲಿ ವಿಶೇಷವಾದಂತಹ ಕೆಲವು ಏನು ದಾಸೋಹ ಸಂಬಂಧಿತ ಪದಾರ್ಥಗಳ ಅವಶ್ಯಕತೆ ಇರ್ತದೆ. ಸೊ ಅದನ್ನು ಸಂಬಂಧಿತ ದಾಸೋಹದ ಮ್ಯಾನೇಜರ್ ಅವರನ್ನ ಕೇಳಿ ಏನು ಇವರು ವಿತರಿಸಿರ್ತಕ್ಕಂಥ ಅರಿಶಿಣ, ಈ ತರಹದ ಪದಾರ್ಥಗಳು, ಅಂದರೆ ಅವ್ರಿಗೆ ಅವಶ್ಯಕವಾದಂತಹ ಪದಾರ್ಥಗಳನ್ನು ವಿತರಿಸಿ ಅಂತ ಈ ಒಂದು ಸಂದೇಶವನ್ನು ತಿಳಿಸ್ತಾ ಇದ್ದೀನಿ. ಸೊ ಈ ಒಂದು ಪುಣ್ಯದ ಕಾರ್ಯವನ್ನು ಕುರಿತು ನಮ್ಮ ಶಂಕರ್ ಅವರು, ಅವ್ರು ಏನು ಹೇಳ್ತಾರೆ, ಒಂದಷ್ಟು ಅನಿಸಿಕೆಗಳನ್ನು ಪಡೆದುಕೊಳ್ಳೋಣ ಬನ್ನಿ. ಸ್ವಲ್ಪ ಜೋರಾಗಿ ಹೇಳ್ರಿ ಸರ್.
ನಮಸ್ಕಾರ. ನಾವು ಬೆಳಗಾವಿ ಡಿಸ್ಟಿಕ್ದಿಂದ ಬರ್ತಾ ಇದ್ದೀವಿ ರೀ. ಮಲೆ ಮಹದೇಶ್ವರ ಸ್ವಾಮಿ ನಮ್ಮ ಮನೆದೇವರು. ನಾವು ಚಿಕ್ಕನಿಂದ ನಮ್ಮ ತಂದೆಯವರ ಒಂದು ಇದು ಸಹಯೋಗದಿಂದ ನಾವು ಇಲ್ಲಿ ಬರ್ತಿರ್ತೇವೆ. ಪ್ರತಿ ವರ್ಷ ಬರ್ತೀವಿ. ಈ ವರ್ಷ ಶ್ರಾವಣ ಮಾಸದಲ್ಲಿ ಬಂದು ಹೋಗ್ತಾ ಇದ್ವಿ. ಏನು ಬಂದಾಗ ಒಬ್ಬರು ಅಕ್ಕಿ ಕೊಡ್ತಿದ್ರು, ಒಬ್ಬರು ಭತ್ತ, ಈಗೆಲ್ಲ ದವಸ ಧಾನ್ಯಗಳನ್ನು ಕೊಡ್ತಿದ್ರು. ಅದನ್ನ ನೋಡ್ಕೇಸಿ ನಾವು ನಮ್ಮ ಹೊಲದಲ್ಲಿ ಬೆಳೆದಿರೋದು ಒಂದು ಅರಿಶಿನ ಬೆಳಿತೀವಿ ನಮ್ಮ ಬೆಳಗಾಂ ಡಿಸ್ಟಿಕಲ್ಲಿ. ಅರಿಶಿನ ಪುಡಿ ಹಾಕ್ತಾ ಇರಬಾರ್ದು ಅಂತೇಳಿ ಪ್ರತಿ ವರ್ಷ ಬರುವಾಗ ಒಂದು 20-25 ಕೆಜಿ ಅರಿಶಿನ ಪುಡಿ ತಂದು ಕೊಡ್ತೀವಿ. ಇದನ್ನ ನಾವು ದಾಸೋಹ ಕೊಡ್ತೀವಿ. ಇಷ್ಟೇ ನಮ್ಮ ಕೈಲಾದ ಸೇವೆ ಮಾಡಿದ್ದೀವಿ. ಮಹದೇಶ್ವರದ ಚಾನಲ್ ಒಂದು ಯೂಟ್ಯೂಬ್ ಚಾನಲ್ ನೋಡಿದ್ವಿ. ಅದರ ಚಾನಲ್ ಹೀಗೆ ಎಲ್ಲರೂ ಸ್ವಲ್ಪ ಬೆಳೆಸಿ, ಎಲ್ಲರೂ ತಮ್ಮ ಆದಷ್ಟು ಕೈಲಿ ಸೇವೆ ಮಾಡಿ ಅಂತ ನಾ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ಈ ಚಾನಲಲ್ಲಿ ಎಲ್ಲ ಮಹದೇಶ್ವರ ಸ್ವಾಮಿಯ ಎಲ್ಲ ಒಂದು ಯೂಟ್ಯೂಬನ್ನು ಹಾಕ್ತಿರ್ತಾರೆ. ಎಲ್ಲರೂ ಈ ಚಾನಲನ್ನು ವೀಕ್ಷಿಸಬೇಕಂತ ಭಕ್ತಾದಿಗಳಲ್ಲಿ ಕೇಳಿಕೊಳ್ತೇನೆ.
ಬಂಧುಗಳೇ, ನಮ್ಮ ಬೆಳಗಾಂನಿಂದ ಆಗಮಿಸಿರ್ತಕ್ಕಂಥ ಶಂಕರ್ ಅವರು ಅವರ ಒಂದೆರಡು ಅನಿಸಿಕೆಗಳನ್ನು ವ್ಯಕ್ತಪಡಿಸಿರ್ತಾರೆ. ಸೊ ಹಾಗೆ ನಮ್ಮ ಮಲೆ ಮಹದೇಶ್ವರ ಪುಣ್ಯ ಕ್ಷೇತ್ರ ಏನು ಇದು ಪ್ರಖ್ಯಾತಿಯನ್ನು ಪಡೆಯಬೇಕು. ಸೊ ಆ ಒಂದು ನಿಟ್ಟಿನಲ್ಲಿ ನಮ್ಮ ಬೆಳಗಾಮಿಂದ ಆಗಮಿಸಿರ್ತಕ್ಕಂಥ ನಮ್ಮ ಶಂಕರ್ ಅವ್ರನ್ನ ಈ ಒಂದು ಪುಣ್ಯದ ಕಾರ್ಯದೊಂದಿಗೆ ಗುರುಸ್ತಕ್ಕಂಥ ಒಂದು ಕಾರ್ಯವನ್ನು ಮಾಡಿರ್ತೀವಿ.